ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಪರಮೇಶ್ವರನ ಪಾದಾರವಿಂದಕ್ಕೆ ನಮಸ್ಕಾರವನ್ನು ಮಾಡ್ತಾ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಎಪಿಸೋಡ್ ನಿಮಗೆ ವೀಕ್ಷಕರೇ. ಹಲವಾರು ಜನ ಗುರುಗಳೇ, ನಾವು ಎಷ್ಟು ಕಷ್ಟಪಡ್ತಾ ಇದೀವಿ, ನಮ್ಮ ಜೀವನದಲ್ಲಿ ಅಭಿವೃದ್ಧಿನೇ ಆಗಿಲ್ಲ, ನಮ್ಮ ತಂದೆ ಏನೇನೆಲ್ಲ ಕೊಟ್ಟರು ನಾವು ಕಳ್ಕೊಂಡ್ಬಿಟ್ವಿ, ನಮ್ಮ ಹತ್ರ ಏನೂ ಇಲ್ಲ ಇವಾಗ, ಗುರುಗಳೇ ತುಂಬ ಸಾಲದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ವಿ, ನಮ್ಮ ಕೈಲಿ ಆಗ್ತಾ ಇಲ್ಲ, ಈ ಥರ ಎಲ್ಲ ಹಲವಾರು ಪ್ರಶ್ನೆಗಳು ಬರ್ತಾ ಇರುತ್ತೆ. ಆಗ ನಾವೊಂದಷ್ಟು ಜನಕ್ಕೆ ಪರಿಹಾರವನ್ನು ಕೊಟ್ಟಿದ್ದೀವಿ. ಆ ಪರಿಹಾರಗಳೆಲ್ಲ ಅವರಿಗೆ ತುಂಬ ಚೆನ್ನಾಗಿ ಅನುಕೂಲ ಆಗಿದೆ. ಈ ಒಂದು ವಿಡಿಯೋ ಮುಖಾಂತರ ನಿಮಗೂ ಆ ಒಂದು ಪರಿಹಾರವನ್ನು ಕೊಡಬೇಕು. ನೀವು ಒಂದಷ್ಟು ಜನಗಳಿಗೆ ಈ ಒಂದು ಪರಿಹಾರವನ್ನು ಹೇಳಿ ಅವರು ಕೂಡ ಮಾಡಿ ಅದರಿಂದ ಅನುಕೂಲವನ್ನು ಪಡ್ಕೋಬೇಕು. ಹಾಗಾಗಿ ಈ ಒಂದು ಮಾಧ್ಯಮದಲ್ಲಿ ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ವಿಚಾರವನ್ನು ಹೇಳ್ತಾ ಇದ್ದೀನಿ. 8 ಅಷ್ಟಮಿಗಳ ಕಾಲ ನಾನು ಹೇಳುವಂತಹ ಈ ಒಂದು ತಂತ್ರವನ್ನು ಮಾಡಿದ್ರೆ ನಿಮ್ಮ ಸಾಲ ಇರ್ಬೋದು, ನಿಮ್ಮ ಕಷ್ಟ ಇರ್ಬೋದು, ಏನೇ ಇರ್ಬೋದು, ಎಲ್ಲವೂ ಕ್ಲಿಯರಾಗಿ ತುಂಬ ನಿಮಗೆ ಹಣ ಅಂತಸ್ತು ಎಲ್ಲವೂ ಬಂದು ಕುಬೇರರಾಗುವಂತಹ ಮಹಾಯೋಗ ಸಿಕ್ಬಿಡುತ್ತೆ. ಇದು ಸಾಮಾನ್ಯ ಜನಕ್ಕೆ ಸಿಗುವಂಥದ್ದಲ್ಲ. ನೀವು ಕಷ್ಟಪಟ್ಟು ನಾನು ಹೇಳುವಂಥದ್ದನ್ನು ಮಾಡಿದಾಗ ಮಾತ್ರ ನಿಮ್ಗೆ ಅನುಕೂಲ ಆಗುತ್ತೆ. ಇಲ್ಲಿ ನಾನು ಕೊಡೋದು ಒಂದೇ ಒಂದು ಪೂಜೆ. ಆ ಪೂಜೆ ಆದಮೇಲೆ ಒಂದು ದೇವಸ್ಥಾನಕ್ಕೆ ಹೋಗೋಕ್ಕೆ ಹೇಳ್ತೀನಿ. ಅಷ್ಟನ್ನು ಮಾತ್ರನೇ ಮಾಡಿ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಒಂದು ಸಿದ್ಧಿಯನ್ನು, ಸಾಧನೆಯನ್ನು ನೀವು ಮಾಡ್ಕೊಂಡ್ಬಿಡ್ತೀರ. ಏನು ಮಾಡಬೇಕು ಅಂದರೆ, ಒಂದು ತಿಂಗಳಿಗೆ 2 ಸಲ ಅಷ್ಟಮಿ ಬರುತ್ತೆ. ಒಂದು ಹುಣ್ಣಿಮೆ ಆದಮೇಲೆ ಬರುವಂಥದ್ದು, ಇನ್ನೊಂದು ಅಮಾವಾಸ್ಯೆ ಆದಮೇಲೆ ಬರುವಂಥದ್ದು. ಒಂದು ಶಿವಲಿಂಗವನ್ನು ತಂದು ಬೆಳ್ಳಿದಾಗಲಿ ಅಥವಾ ಪಂಚಲೋಹದಾಗಲಿ ತಂದು ಮನೆಯಲ್ಲಿ ಇಟ್ಕೊಳ್ಳಿ. ಅಷ್ಟಮಿಯ ದಿನ ಬೆಳಗ್ಗೆ ಆ ಶಿವಲಿಂಗಕ್ಕೆ ಒಂದಷ್ಟು ಹಾಲು ನೀರನ್ನು ಹಾಕಿ ಅಭಿಷೇಕವನ್ನು ಮಾಡಿ ಒಂದಷ್ಟು ಪೂಜೆಯನ್ನು ಮಾಡಿ. ಶಿವ ಅಭಿಷೇಕ ಪ್ರಿಯ, ನೀವು ಎಷ್ಟು ಮಾಡಿದ್ರೂ ಕೂಡ ಅವನಿಗೆ ಒಳ್ಳೆಯ ಒಂದು ಅನುಕೂಲ ನಿಮಗೆ ಸಿಗುತ್ತೆ. ಇದು ಬೆಳಗ್ಗೆ ಮಾಡುವಂಥದ್ದು ಶಿವನ ಪೂಜೆ. ಸಾಂಧ್ಯಾಕಾಲದಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ, ಬಹಳ ಒಂದು ಕಷ್ಟಪಟ್ಟು ನಾನು ಒಂದಷ್ಟು ಓಲೆಗರಿಗಳಿಂದ ತಂದಿರತಕ್ಕಂಥ ಮಂತ್ರ.
ಆ ಮಂತ್ರವನ್ನು ನಮ್ಮ ಕಚೇರಿಗೆ ನೀವು ಭೇಟಿ ಕೊಟ್ಟು ದೀಕ್ಷೆ ಪಡ್ಕೊಂಡು ಆ ಮಂತ್ರವನ್ನು ತಗೊಂಡು ಹೋಗಿ. ತಗೊಂಡು ಹೋಗ್ಬಿಟ್ಟು ನಿಮ್ಮ ಮನೆಯಲ್ಲಿ ಸಾಯಂಕಾಲದ ಸಮಯದಲ್ಲಿ, ನೀವು ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಸಾಂಧ್ಯಾ ಸಮಯದಲ್ಲಿ, ಸಾಯಂಕಾಲ ಸಮಯದಲ್ಲಿ ನೀವು ದಕ್ಷಿಣದ ಕಡೆಗೆ ನೋಡಿ, ದಕ್ಷಿಣದಲ್ಲಿ ಬಹಳ ಎನರ್ಜಿ ಇದೆ. ಆ ದಕ್ಷಿಣದ ಕಡೆಗೆ ಕುತ್ಕೊಂಡು ಈ ಮಂತ್ರವನ್ನು ಹೇಳಿ. ದಕ್ಷಿಣದಲ್ಲಿ ನೀವು ಮಂತ್ರವನ್ನು ಕುತ್ಕೊಂಡು ಹೇಳ್ತಾ ಇದ್ರೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ವೈಬ್ರೇಷನ್ನು, ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಸ್ಟಾರ್ಟ್ ಆಗುತ್ತೆ. ಜೀವನ ಬಹಳ ಪರಿವರ್ತನೆಯ ಕಡೆಗೆ ಹೋಗುತ್ತೆ. ಬರೀ ಒಂದು ಜಪಮಾಲೆ, ಒಂದು ಗ್ಲಾಸಲ್ಲಿ ನೀರು, ಚಮಚ, ನಾವು ಕೊಡುವಂತಹ ಮಂತ್ರ, ಇಷ್ಟು ಮಾತ್ರ ನೀವು ಸಾಯಂಕಾಲದ ಹೊತ್ತು ಮಾಡೋದು. ಕೊನೆಯ ದಿನ, ಈ 8ನೇ ಒಂದು ಅಷ್ಟಮಿಯ ದಿನ ನೀವು ಒಂದು ಕಾಲಭೈರವನ ದೇವಸ್ಥಾನಕ್ಕೆ ಹೋಗಬೇಕು. ಕಾಲಭೈರವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡ್ಕೊಂಡು ಬರಬೇಕು. ಇಷ್ಟು ಮಾಡಿಬಿಟ್ರೆ ನಿಮ್ಮ ಜೀವನದಲ್ಲಿ ಎಂಥದೇ ಕಷ್ಟಗಳಿರಲಿ, ವಾರದಿಂದ ವಾರಕ್ಕೆ ವಾರದಿಂದ ವಾರಕ್ಕೆ ಚೇಂಜ್ ಆಗ್ತಾ ಹೋಗುತ್ತೆ. ಪ್ರತಿ ತಿಂಗಳಲ್ಲೂ ಒಂದೊಂದು ಅಷ್ಟಮಿ ಮಾಡ್ತಾ ಬಂದರೆ ನಿಮ್ಮ ಕಷ್ಟಗಳೆಲ್ಲ ದೂರ ಆಗಿ ಉತ್ತಮವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿಯನ್ನು, ಐಶ್ವರ್ಯವನ್ನು ಪಡ್ಕೊಂಡು ಧನವಂತರಾಗ್ತೀರಾ, ಕುಬೇರರಾಗ್ತೀರಾ ಅಂಥೇಳಿ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ನಿಮ್ಗೆ ಬೇಕು ಅಂದರೆ ನಮ್ಮ ಕಚೇರಿಯನ್ನು ಸಂಪರ್ಕ ಮಾಡಿ. ಸಂಪರ್ಕ ಮಾಡುವಂತಹ ಸಂಖ್ಯೆಯನ್ನು ಕೂಡ ನಾವು ಕೊಡ್ತಾ ಇರ್ತೀವಿ. ಸೊ ಬಂದು ಈ ಒಂದು ದೀಕ್ಷೆಯನ್ನು ಪಡ್ಕೊಂಡು ಇನ್ನಷ್ಟು ವಿಚಾರಗಳು ಹೇಳ್ತೀವಿ, ಕೇಳಿಕೊಂಡು ನೀವು ಈ ಒಂದು ಸಿದ್ಧಿಯನ್ನು ಮಾಡಿಕೊಂಡು ಎಲ್ಲ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಪಡ್ಕೊಳ್ಳಿ ಅಂತ ಈ ಮುಖಾಂತರ ನಿಮಗೆಲ್ಲ ಹೇಳ್ತಾ ಇದ್ದೀನಿ. ನಮಸ್ಕಾರ.